ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೊರಟಿದ್ದಾರೆ. ಸತೀಶ್ ಜಾರಕಿಹೊಳಿ ದೆಹಲಿಗೆ, DK Shivakumar ರಾಗ ಬಳಿಗೆ. ಅಂದರೆ ಈ ಕಡೆ ಸತೀಶ್ ಜಾರಕಿಹೊಳಿ ಯಾವಾಗ ದಿಲ್ಲಿ ಪ್ಲ್ಯಾನ್ ಮಾಡಿದಾರೋ at the same time DK Shivakumar Delhi ಜೊತೆಗೆ ಬಿಹಾರದ ಪ್ಲ್ಯಾನ್ ಕೂಡ ಮಾಡಿದ್ದಾರೆ. ಹೇಳಿದ್ದಾರೆ ಕೂಡ, ಅವರು ನೇರವಾಗಿ ಓಪನ್ ಆಗಿ ಹೇಳಿದ್ದಾರೆ. ಇನ್ಫ್ಯಾಕ್ಟ್ ಸತೀಶ್ ಜಾರಕಿಹೊಳಿ ಅವರು ಈಗ ದಿಲ್ಲಿಗೆ ಹೋಗ್ತಿರೋದು ಯಾಕೆ? ಸುಮ್ಮನೆ ಹೋಗ್ತಿರೋದಲ್ಲ, ಅವರೊಂದು ಎಚ್ಚರಿಕೆಯ ಸಂದೇಶವನ್ನು ಕೊಡೋ ಸಲುವಾಗಿಯೇ ಹೋಗ್ತಿದ್ದಾರೆ. ಈ ಕಡೆ DK Shivakumar ಕೂಡ ನೋಡಿ, ಒಂದು ರೀತಿ ಇದನ್ನು ಎಟರ್ನಲ್ ವಾರ್ ಅಂತ ತೊಗೊಂಡ್ಬಿಟ್ಟಿದ್ದಾರೆ ಅವರು. ಎರಡರಲ್ಲೊಂದು ತೀರ್ಮಾನ ಆಗಲೇಬೇಕಂತ ಅವ್ರು ನಿಂತಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಕೂಡ ಏನೆಲ್ಲ ಅನಾಹುತ ಆಗಬಹುದು ಅನ್ನುವ ಎಚ್ಚರಿಕೆಯನ್ನು ಕೊಡಲಿಕ್ಕೆ ರೆಡಿಯಾಗಿದ್ದಾರೆ. ಅದೇ ಕಾರಣಕ್ಕಾಗಿ ಹೈಕಮಾಂಡ್ನ ಭೇಟಿ ಆಗ್ತಾ ಇದ್ದಾರೆ, KC Venugopal ಅವ್ರನ್ನ ಭೇಟಿ ಆಗ್ತಿದ್ದಾರೆ, ರಣದೀಪ್ ಸಿಂಗ್ ಸುರ್ಜೇವಾಲ್ ಅವ್ರನ್ನ ಭೇಟಿ ಆಗ್ತಿದ್ದಾರೆ, ಹಾಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಪಾಯಿಂಟ್ಮೆಂಟ್ ಕೂಡ ಕೇಳಿದ್ದಾರೆ. ಬಹುಶಃ ನೋಡಿ, ಈಗ ಇರೋ ಪ್ಲ್ಯಾನ್ ಪ್ರಕಾರ ನಾಳೆ ಹೋಗ್ತಾರೆ ಸತೀಶ್ ಜಾರಕಿಹೊಳಿ. DK Shivakumar 5ನೇ ತಾರೀಕು ದಿಲ್ಲಿಗೆ ಹೋಗ್ತಾರೆ. ಅವ್ರು ಹೇಳಿರೋ ಪ್ರಕಾರವೇ ಒಂದು ಬುಕ್ ರಿಲೀಸ್ ಪ್ರೋಗ್ರಾಮ್ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಮತ್ತು 6ನೇ ತಾರೀಕು ಕಾವೇರಿ ಕೇಸ್ ಬರ್ತಾ ಇದೆ, ಮತ್ತೆ ಕಾವೇರಿ ನದಿ ವಿವಾದದ್ದು. ಸೊ ಅದ್ರ ಬಗ್ಗೆನೂ ಒಂದು ಮೀಟಿಂಗ್ ಮಾಡೋ ಒಂದು ಪ್ಲ್ಯಾನ್ ಇಟ್ಕೊಂಡಿದ್ದಾರೆ ಅವರು. ಸೊ 5ನೇ ತಾರೀಕಿಗೆ ಈ ಪ್ಲ್ಯಾನೆಲ್ಲ ಹಾಕ್ಕೊಂಡು ಹೋಗ್ತಿರೋದು. ಯಾವಾಗಲೂ ಹೋಗಬೇಕಿದ್ರೆ ಈ ರೀತಿಯ ಪ್ಲಾನೇ ಹಾಕ್ಕೊಂಡು ಹೋಗೋದು, ಹೈಕಮಾಂಡ್ ಭೇಟಿ ಅಂತ ನೇರವಾಗಿ ಹೇಳೋದಿಲ್ಲ. ಮತ್ತು ನೋಡಿ, 6ನೇ ತಾರೀಕು ಅವರು ಬಿಹಾರಕ್ಕೆ ಹೋಗ್ತಾ ಇದ್ದಾರೆ. 6ನೇ ತಾರೀಕು ದಿಲ್ಲಿಯಲ್ಲಿ ಇರ್ತಾರೆ. ಅವತ್ತು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಜೊತೆ ಒಂದು ಮೀಟಿಂಗ್ ಇದೆ. ಸೊ ಅದನ್ನು ಅಟೆಂಡ್ ಮಾಡಿ ಹೋಗ್ತಾರೋ ಅಥವಾ ಅದನ್ನು ಬಿಟ್ಟು ಹೋಗ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ 6ನೇ ತಾರೀಕು ಅವರು ಬಿಹಾರಕ್ಕೆ ಹೋಗಿ ರಾಹುಲ್ ಗಾಂಧಿಯವ್ರನ್ನ ಭೇಟಿ ಮಾಡೋ ಪ್ಲ್ಯಾನ್ ಇಟ್ಕೊಂಡಿದ್ದಾರೆ. ಏನು ಹೇಳಲಿಕ್ಕೆ ರೆಡಿಯಾಗಿದ್ದಾರೆ ಹಾಗಾದರೆ? ಸತೀಶ್ ಜಾರಕಿಹೊಳಿ ಏನು ಹೇಳಲಿಕ್ಕೆ ರೆಡಿಯಾಗಿದ್ದಾರೆ, ಈ ಕಡೆ DK Shivakumar ಏನು ಹೇಳಲಿಕ್ಕೆ ರೆಡಿಯಾಗಿದ್ದಾರೆ? ಸತೀಶ್ ಜಾರಕಿಹೊಳಿ ಅವರ ಎಚ್ಚರಿಕೆ ಏನು, DK Shivakumar ಅವರ ದೂರು ಏನು? ಇಬ್ಬರ ಪೈಕಿ ಯಾರ ಮಾತನ್ನು ಹೈಕಮಾಂಡ್ ಬಹಳ ಸೀರಿಯಸ್ ಆಗಿ ತಗೊಳುತ್ತೆ, ಯಾರ ಮಾತನ್ನು ಕೇಳುತ್ತೆ, ಏನಾಗಬಹುದು? ಎಸ್, ಇದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಯಾವುದೇ ಕಾರಣಕ್ಕೂ DK Shivakumar CM ಅನ್ನೋದನ್ನು ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ ಅನ್ನೋದು ಸತೀಶ್ ಜಾರಕಿಹೊಳಿ ಅವರ ಸ್ಟ್ಯಾಂಡಲ್ಲಿ ಗೊತ್ತಾಗ್ತಾ ಇದೆ. ಸಿದ್ದರಾಮಯ್ಯನವರು, ಸತೀಶ್ ಜಾರಕಿಹೊಳಿ ಆ್ಯಂಡ್ ಟೀಮ್ ಎಲ್ಲ ಅದ್ರ ಬಗ್ಗೆ ಭಾಳ ಪಟ್ಟಿಡ್ಕೊಂಡು ನಿಂತಿದ್ದಾರೆ. ಅದನ್ನೇ ಹೇಳೋದು, ಮೊದಲನೇದಾಗಿ ಅವ್ರು ಹೇಳೋದು ಅದನ್ನೇ. ಯಾವ ಶಾಸಕರು ಕೂಡ DK Shivakumar ಅವ್ರನ್ನ ಮುಖ್ಯಮಂತ್ರಿ ಅಂತ ಒಪ್ಕೊಳ್ಳಲ್ಲ. ಅವ್ರನ್ನೇನಾದರೂ ನೀವು ಒಂದು ವೇಳೆ DK Shivakumar ಅವ್ರನ್ನ ಹೈಕಮಾಂಡ್ ಮುಖ್ಯಮಂತ್ರಿ ಅಂತೇಳಿ ಘೋಷಣೆ ಮಾಡಲಿಕ್ಕೆ ರೆಡಿ ಆದರೆ ಸರ್ಕಾರದ ಅಸ್ತಿತ್ವಕ್ಕೆ ಧಕ್ಕೆ ಬರುತ್ತೆ, ಇದು ಶತಸಿದ್ಧ. ಈ ಹಿಂದೆಯೂ ಕೂಡ ನಾನು ಈ ಬಗ್ಗೆ ಎಚ್ಚರಿಸಿದ್ದೇನೆ ಅಂತ ಹೇಳಿಕೆ ರೆಡಿಯಾಗಿದ್ದಾರೆ ಸತೀಶ್ ಜಾರಕಿಹೊಳಿ. ಹಿಂದೆ ಹೋಗಿದ್ರು ಅವರು, ಡೆಲ್ಲಿಗೆ ಹೋದಾಗ ಇದನ್ನು ಹೇಳಿ ಬಂದಿದ್ರು. ಅವಾಗ ಅವರು ನೋಡಿ, ಒಂದು KPCC ಅಧ್ಯಕ್ಷ ಸ್ಥಾನದ ಬದಲಾವಣೆ ಬಗ್ಗೆ ಕೇಳಿದರು, ಮತ್ತೊಂದು ಹೆಚ್ಚುವರಿ DCM ಬಗ್ಗೆ ಕೂಡ ಕೇಳಿದರು.
ಸೊ ಈಗ ಅವರು ನೇರವಾಗಿ ಹೇಳ್ತಾ ಇರುವಂಥ ವಿಚಾರ, ಮೊದಲನೇದಾಗಿ DK Shivakumar ಅವ್ರನ್ನ CM ಮಾಡಿಕೂಡ್ದು. ಯಾಕಂದರೆ ಈಗ ನಡೀತಿರೋ ಚರ್ಚೆ ಅದೇ ಅಲ್ವಾ? ಆ ಚರ್ಚೆಯ ಹಿನ್ನೆಲೆಯಲ್ಲೇ ಹೇಳಿಕೆ, ಪ್ರತಿ ಹೇಳಿಕೆ, ವಾಕ್ಸಮರ ಎಲ್ಲ ನಡೀತಿದೆಯಲ್ಲ, ಮಾತಿನ ಚಕಮಕಿ ನಡೀತಿದೆಯಲ್ಲ. ನಿನ್ನೆ DK Shivakumar ಒಂದು ಸ್ಟೇಟ್ಮೆಂಟ್ ಕೊಟ್ಟರಲ್ಲ, ಏನಂದರು? ನಂದು ಹಾಗೂ ಸಿದ್ದರಾಮಯ್ಯನವ್ರದ್ದು ಮಾತ್ರ ಮಾತು, ಬೇರೆ ಯಾರೇ ಮಾತಾಡಿದ್ರು ಅದಕ್ಕೆ ಕಿಮ್ಮತ್ತಿಲ್ಲ ಅಂತ ಹೇಳಿದ್ರು. ಅದನ್ನು ಕೂಡ ಕಂಪ್ಲೇಂಟ್ ಕೊಡ್ತಾರೆ ಅವರು. ಅರೆ, ಯಾರ ಮಾತಿಗೂ ಕಿಮ್ಮತ್ತಿಲ್ಲ ಅಂದರೆ ನಮ್ಮ ಮಾತಿಗೆಲ್ಲ ಬೆಲೆ ಇಲ್ವಾ? ಹಾಗಾದರೆ ಏನು ನಾವೆಲ್ಲ ಪಕ್ಷಕ್ಕೋಸ್ಕರ ದುಡ್ದಿಲ್ವಾ? ಅವರಿಬ್ಬರಿಂದನೇ ಬಂದ ಸರ್ಕಾರ, ನಮ್ಮ ಸೇವೆಗೇನು ಕಿಮ್ಮತ್ತಿಲ್ವಾ? ಹಾಗಾದರೆ ನಮ್ಮ ಶ್ರಮಕ್ಕೆ ಕಿಮ್ಮತ್ತಿಲ್ವಾ? ನೋಡಿ, ಈ ರೀತಿಯ ಹೇಳಿಕೆಗಳಿಗೆ ಮೊದಲು ಬ್ರೇಕ್ ಹಾಕಿ. ಅವ್ರು ಏನೇ ದೂರು ಕೊಡ್ಬೋದು, ಮೊದಲು KPCC ಅಧ್ಯಕ್ಷರಾಗಿ ಈ ರೀತಿಯ ಹೇಳಿಕೆಗಳನ್ನ ಕೊಡ್ತಿರೋದಕ್ಕೆ ಮೊದಲು ಬ್ರೇಕ್ ಹಾಕಿ. ಮತ್ತು ನಾವು ಈ ಹಿಂದೆಯೇ ಒತ್ತಾಯ ಮಾಡಿದ್ದೇನೆ, ಈಗಲೂ ಕೂಡ ಮತ್ತೊಮ್ಮೆ ಒತ್ತಾಯ ಮಾಡ್ತಾ ಇದ್ದೇನೆ, KPCC ಅಧ್ಯಕ್ಷ ಸ್ಥಾನದಿಂದ DK Shivakumar ಅವರನ್ನ ಕೆಳಗಿಳಿಸಿ. CM ಮಾತಿರಲಿ, CM ಮಾಡೋ ಮಾತಿರಲಿ, ಅದು ಮೊದಲು KPCC ಅಧ್ಯಕ್ಷ ಸ್ಥಾನದಿಂದ ಅವ್ರನ್ನ ಕೆಳಗಿಳಿಸಿ. ಈ ಹಿಂದೆ ಕೂಡ ನೀವು ಇದ್ರ ಬಗ್ಗೆ ನಾನು ಕೇಳಿದಾಗ ಮಾತು ಕೊಟ್ಟಿದ್ರಿ, 2.5 ವರ್ಷ ಆಗಲಿ ಅಂತ. ಈಗ 2.5 ವರ್ಷ ಆಗ್ತಾ ಇದೆ. ಸೊ ಸರ್ಕಾರದಲ್ಲಿ ಏನೇ ಬದಲಾವಣೆ ಮಾಡದಿದ್ದರೂ ಕೂಡ, ಅದು ಸಚಿವ ಸಂಪುಟ ಪುನರ್ರಚನೆ ಮಾಡೋದಿರಲಿ, ಹೆಚ್ಚುವರಿ DCM ಮಾಡೋದಿರಲಿ, ಅಥವಾ CM ಬದಲಾವಣೆಯೋ ಮತ್ತೊಂದು ಮಗದೊಂದು ಏನೇ ಚಿಂತನೆ ಇರಲಿ ಹೈಕಮಾಂಡದು, ಮೊದಲು ಪಕ್ಷದ ಸಂಘಟನೆಯ ನೇತೃತ್ವವನ್ನು ಬದಲಿಸಿ, ಆಮೇಲೆ ಬದಲಾವಣೆ ಚಿಂತನೆ ಏನಾದರೂ ಇದ್ದರೆ ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡಿ. ಯಾರು ಬೇಡ ಅಂತಾರೆ, ಆದರೆ ಏಕಾಏಕಿ ನಿರ್ಧಾರ ಮಾಡಬೇಡಿ. ಒಂದು ವೇಳೆ ನೀವೇನಾದರೂ ಆ ರೀತಿ ಏಕಾಏಕಿ ನಿರ್ಧಾರ ಮಾಡುವಂಥ ಹಂತಕ್ಕೆ ಹೋದದ್ದೇ ಆದರೆ, ವಿತ್ ನಂಬರ್ಸ್ ಹೇಳ್ತಾ ಇದ್ದೀನಿ, 66 ಶಾಸಕರು, ಕನಿಷ್ಠ 66 ಶಾಸಕರು ಯಾವ ತೀರ್ಮಾನ ಬೇಕಾದರೂ ತಗೋಬೋದು. ಆಮೇಲೆ ಮುಂದೆ ಆಗುವಂಥ ಅನಾಹುತಕ್ಕೆ ಬೇರೆ ಯಾರನ್ನೂ ಹೊಣೆ ಮಾಡಬೇಡಿ. ಸರ್ಕಾರದ ಅಸ್ತಿತ್ವದ ಕಡೆ ನಿಮಗೆ ಗಮನ ಇದೆ ಅನ್ನೋದೇ ಆದರೆ, ಯಾವುದೋ ಒಬ್ಬ ಇಂಡಿವಿಜುವಲ್ಗಾಗಿ ಸಂಘಟನೆ, ಸರ್ಕಾರ ಎಲ್ಲವನ್ನು ಕಳ್ಕೋಬೇಡಿ. ಪಕ್ಷದ ಹಿಡಿತ ಒಬ್ಬರ ಕೈಗೆ ಸಿಗಬಾರ್ದು, ಇದು ಪಕ್ಷದ ಹಿತದೃಷ್ಟಿಯಿಂದ ಒಳ್ಳೆಯದಲ್ಲ ಅನ್ನುವಂಥ ಮಾತನ್ನು ಸತೀಶ್ ಜಾರಕಿಹೊಳಿ ಹೇಳಲಿಕ್ಕೆ ರೆಡಿಯಾಗಿದ್ದಾರೆ. ಒಂದು ವೇಳೆ ಇಲ್ಲಪ್ಪ, ನೀವು ನೆಗ್ಲೆಕ್ಟ್ ಮಾಡಿದ್ರಿ, ಶಾಸಕರ ಅಭಿಪ್ರಾಯಕ್ಕೆ ಬೆಲೆ ಕೊಡಲಿಲ್ಲ, ಪ್ರಜಾಪ್ರಭುತ್ವ ರೀತಿಯಲ್ಲಿ ನೀವು ತೀರ್ಮಾನ ಮಾಡಲಿಲ್ಲ ಅಂದರೆ ಆಗ ಈ ಸರ್ಕಾರ ಯಾವ ಕಾರಣಕ್ಕೂ ಉಳಿಯಲ್ಲ ಅಂತ ನೇರವಾಗಿ ಹೇಳಲಿಕ್ಕೆ ರೆಡಿಯಾಗಿದ್ದಾರೆ. ಹಾಗಾದರೆ ಏನು ಮಾಡಬೇಕು? ಅದನ್ನು ಸತೀಶ್ ಜಾರಕಿಹೊಳಿ ಅವರು ಹೇಳಿದರು. ಏನೇ ಮಾಡಿದರೂ ನಮ್ಮ ಸಂವಿಧಾನ ನೀಡಿರುವಂತಹ ಪ್ರಜಾಪ್ರಭುತ್ವದ ಮಾದರಿಯಲ್ಲೇ ಮಾಡಿ, ಇಂಟರ್ನಲ್ ಡೆಮಾಕ್ರಸಿಗೆ ಬೆಲೆ ಕೊಡಿ, ಇಂಟರ್ನಲ್ ಡೆಮಾಕ್ರಸಿ ಪ್ರಕಾರ ತೀರ್ಮಾನ ಆಗಲಿ, ಅದನ್ನು ಯಾರೂ ವಿರೋಧಿಸಲ್ಲ. ನೀವು ಆಗ ಏನೇ ತೀರ್ಮಾನ ಮಾಡಿದ್ರು ಎಲ್ಲರೂ ಒಪ್ಕೋತಾರೆ ಅನ್ನೋದನ್ನು ಕೂಡ ಹೇಳಿದರೆ. ಮತ್ತು ದಲಿತ CM issue ಕೂಡ ಅವ್ರು ಪ್ರಸ್ತಾವ ಮಾಡ್ತಾರೆ. ಅವರು ದಲಿತ CM ಅಂತ ಹೇಳ್ತಾ ಇಲ್ಲ, ದಲಿತರಿಗೆ ಪ್ರಮುಖ ಸ್ಥಾನವನ್ನು ಕೊಡಲೇಬೇಕು. ನೀವು ಒಂದು ಪಕ್ಷದ ನೇತೃತ್ವದಲ್ಲಾದರೂ ಕೊಡಿ, ಸರ್ಕಾರದ ನೇತೃತ್ವದಲ್ಲಾದರೂ ಕೊಡಿ, ಆದರೆ ದಲಿತ ನಾಯಕರಿಗೆ ಪ್ರಮುಖ ಸ್ಥಾನಮಾನ ಕೊಡಬೇಕಾದದ್ದು ಅನಿವಾರ್ಯ ಅನ್ನೋದನ್ನು ಸತೀಶ್ ಜಾರಕಿಹೊಳಿ ಹೇಳಲಿಕ್ಕೆ ರೆಡಿಯಾಗಿದೆ. ಈ ಕಡೆ DK Shivakumar ಅವರು ಹಾಗಾದರೆ ಏನು ಹೇಳಲಿಕ್ಕೆ ರೆಡಿಯಾಗಿದ್ದಾರೆ ನೋಡಿ. ಅವ್ರದ್ದು ಒಂದೇ ಪಟ್ಟು ಏನು, 2.5 ವರ್ಷ ಆಗ್ತಿದೆ, ನಾನು CM ಆಗಬೇಕು, ಡೈರೆಕ್ಟ್ ನೇರವಾಗಿ ಹೇಳ್ತಿರೋದು ಅದನ್ನೇ ಅವರು. ನನ್ನನ್ನು ಮುಖ್ಯಮಂತ್ರಿ ಮಾಡಿ, ನಾನು ಇಲ್ಲಿಯವರೆಗೂ ಕೂಡ ತಾಳ್ಮೆಯಿಂದ ಕಾದಿದ್ದೇನೆ, ಇನ್ನು ಕಾಯ್ಲಿಕ್ಕೆ ರೆಡಿ ಇಲ್ಲ. 20ನೇ ತಾರೀಕು ಆಗ್ತಿದ್ದ ಹಾಗೆ ನನ್ನ ಮುಖ್ಯಮಂತ್ರಿ ಮಾಡುವ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಘೋಷಣೆಯನ್ನು ಮಾಡಬೇಕು, ಪದಗ್ರಹಣಕ್ಕೆ ಸಿದ್ಧತೆಗಳಾಗಬೇಕು. ಯಾರ್ದೋ ಮಾತು ಕೇಳ್ಕೊಂಡು ಇನ್ಯಾರೋ ಬೆದರಿಕೆಗೆ ಬಗ್ಗಿ ಹೈಕಮಾಂಡ್ ಈ ನಿರ್ಧಾರದಿಂದ ಹಿಂದೆ ಸರಿಬಾರ್ದು ಅನ್ನೋದು ಅವರ ಮೊದಲನೇ ಪಾಯಿಂಟ್. ಅಷ್ಟೇನಾ? ಅಷ್ಟೇ ಅಲ್ಲ, ಅದರ ಜೊತೆಗೆ ಈಗ 7ನೇ ತಾರೀಕು ರಾಜಣ್ಣ ಮನೆಗೆ ಸಿದ್ದರಾಮಯ್ಯನವರು ಹೋಗ್ತಿದ್ದಾರಲ್ಲ, ಅದೊಂದು ರೀತಿ ಶಕ್ತಿ ಪ್ರದರ್ಶನದ ಕಾರ್ಯಕ್ರಮ ಅನ್ನೋ ರೀತಿಯಲ್ಲಿ ವಿಶ್ಲೇಷಣೆಗಳಾಗಿದೆ. ಆ ಹಿನ್ನೆಲೆಯಲ್ಲೂ ಕೂಡ ಅವರು ನೋಡಿ ಈ ರೀತಿಯ ಶಕ್ತಿ ಪ್ರದರ್ಶನಕ್ಕೆಲ್ಲ ಅವಕಾಶ ಕೊಡುವ ಮೂಲಕ ಬ್ಲಾಕ್ಮೇಲ್ ತಂತ್ರಕ್ಕೆ ಸಿದ್ದರಾಮಯ್ಯ ಮುಂದಾಗ್ತಾ ಇದ್ದಾರೆ. ಹೈಕಮಾಂಡ್ ಮೇಲೆ ಒತ್ತಡ ಹೇರಲಿಕ್ಕೆ ರೆಡಿ ಆಗ್ತಿದ್ದಾರೆ. ಹೈಕಮಾಂಡ್ ಯಾವ ನಿರ್ಧಾರವನ್ನು ಕೈಗೊಳ್ಳಬಾರ್ದು ಅನ್ನುವ ಹಿನ್ನೆಲೆಯಲ್ಲೇ ಇವೆಲ್ಲ ಮಾಡ್ತಿದ್ದಾರೆ. ಒಂದು ವೇಳೆ ಇದಕ್ಕೆಲ್ಲ ನೀವು ಅವಕಾಶ ಕೊಟ್ಟಿದ್ದೇ ಆದರೆ, ಶಕ್ತಿ ಪ್ರದರ್ಶನ ಆದದ್ದೇ ಆದರೆ ಅದರಿಂದ ಹೈಕಮಾಂಡ್ಗೆ ಸೆಟ್ ಬ್ಯಾಕ್ ಆಗುತ್ತೆ. ಅದೇ ಕಾರಣಕ್ಕಾಗಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಗೆ ಅವರು ಅವಕಾಶ ಕೇಳ್ತಾ ಇರೋದು, ಅದೇ ಕಾರಣಕ್ಕಾಗಿ 6ನೇ ತಾರೀಕು ಬಿಹಾರಕ್ಕೆ ಹೋಗ್ತೀನಿ ಅಂತಿರೋದು ಇದೇ ಹಿನ್ನೆಲೆಯಲ್ಲಿ. ಸೊ ಅಂದರೆ ಒಂದು ರಾಜಣ್ಣ ಮನೆಗೆ ಹೋಗ್ಲಿಕ್ಕೆ ಅವಕಾಶ ಕೊಡಬಾರ್ದು 7ನೇ ತಾರೀಕು. ಅದಾದಮೇಲೆ ಇವ್ರದ್ದೊಂದು ಪ್ಲಾನ್ ಇದೆಯಲ್ಲ, 14ನೇ ತಾರೀಕು ಮೇಲೆ ದಲಿತ ಸಮಾವೇಶವನ್ನು ಘೋಷಣೆ ಮಾಡಬೇಕು ಅಂತ, ಅದಕ್ಕೂ ಅವಕಾಶ ಕೊಡಬಾರ್ದು. ಹಾಗೊಂದು ವೇಳೆ ಅವಕಾಶ ಕೊಟ್ಟಿದ್ದೇ ಆದರೆ ಅದರಿಂದ ಪಕ್ಷಕ್ಕೆ ಹಾನಿ, ಸರ್ಕಾರಕ್ಕೆ ಹಾನಿ, ಹೈಕಮಾಂಡ್ಗೆ ಹಾನಿ. ಹೈಕಮಾಂಡ್ ತನ್ನ ಆಲೋಚನೆಯ ಪ್ರಕಾರ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇಲ್ಲದ ಹಾಗೆ ಒತ್ತಡ ಹೇರುವಂಥ ತಂತ್ರಗಾರಿಕೆ ಇದರ ಹಿಂದೆ ಇದೆ. ಹಿಂದೆ ಕೂಡ ಈ ಪ್ಲಾನ್ ಮಾಡಿದರು, ಈಗಲೂ ಕೂಡ ಅದೇ ಪ್ಲಾನ್ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ದಲಿತ ಸಮಾವೇಶಕ್ಕೆ ಅವಕಾಶ ಕೊಡಬಾರ್ದು ಮತ್ತು ಹೈಕಮಾಂಡ್ ತೀರ್ಮಾನ ಮಾಡಬೇಕು, ನನ್ನ ಮುಖ್ಯಮಂತ್ರಿ ಮಾಡ್ತೀವಿ ಅಂಥೇಳಿ ಸೋನಿಯಾ ಗಾಂಧಿಯವರೇ ಆಗ ವಚನವನ್ನು ಕೊಟ್ಟಿದ್ದರು. ಆ ವಚನವನ್ನು ಪಾಲಿಸಿ ಅದ್ರ ಪ್ರಕಾರ ನನಗೆ ಅವಕಾಶ ಮಾಡಿಕೊಡಿ ಅನ್ನೋದನ್ನು ಅವ್ರು ಕೇಳಲಿಕ್ಕೆ ರೆಡಿಯಾಗಿದ್ದಾರೆ. ಅಲ್ಲಿಗೆ ಇಬ್ಬರೂ ಕೂಡ ಪಟ್ಟನ್ನು ಬಿಡಲಿಕ್ಕೆ ರೆಡಿ ಇಲ್ಲ, ಭಾಳ ತೀವ್ರವಾಗಿಯೇ ತಮ್ಮ ಪಟ್ಟನ್ನು ಹಾಕ್ಲಿಕ್ಕೆ ರೆಡಿಯಾಗಿದ್ದಾರೆ. ಆ ಕಡೆ ಸತೀಶ್ ಜಾರಕಿಹೊಳಿ ಅವರು ಒಂದು ರೀತಿ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ನೋಡಿ, ಸರ್ಕಾರದ ಅಸ್ತಿತ್ವವನ್ನು ನೀವು ಉಳಿಸ್ಕೋಬೇಕು ಅನ್ನೋದೇ ಆದರೆ ಯಾವುದೇ ಕಾರಣಕ್ಕೂ DK Shivakumar ಮುಖ್ಯಮಂತ್ರಿ ಆಗಬಾರ್ದು, ಅವರು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಬೇಕು ಮತ್ತು ಹೆಚ್ಚುವರಿ DCM ಆಗಬೇಕು ಅಂತ. ಅಲ್ಲಿಗೆ ಕಂಪ್ಲೀಟ್ DK Shivakumar ಅವ್ರನ್ನ ವೀಕ್ ಮಾಡೋದು ಅವ್ರ ಪ್ಲಾನ್. ಈ ಕಡೆ DK Shivakumar ಅವರು ನನ್ನ CM ಆಗಿ ಘೋಷಣೆ ಮಾಡಬೇಕಷ್ಟೇ, ನಾನು KPCC ಅಧ್ಯಕ್ಷ ಸ್ಥಾನ ನಾನೇ ಬಿಡ್ತೀನಿ, ಆದರೆ ನಾನು ಮುಖ್ಯಮಂತ್ರಿ ಆಗಬೇಕು, ಇದನ್ನು ಅವ್ರು ಕೇಳಲಿಕ್ಕೆ ರೆಡಿಯಾಗಿದ್ದಾರೆ. ಸೊ ಪಟ್ಟು ಪ್ರತಿಪಟ್ಟು, ದಾಳಿ ಪ್ರತಿದಾಳಿ, ವಾಕ್ಸಮರ ವಾಗ್ದಾಳಿ ಎಲ್ಲ ನಡೀತಿರುವ ಹೊತ್ತಿನಲ್ಲಿ ಈಗ ಹೈಕಮಾಂಡ್ ಅಂಗಳಕ್ಕೆ ಹೋಗಿ ಬಿಹಾರದ ಚುನಾವಣೆಯ ನಡುವೆಯೇ ಪಟ್ಟು ಹಾಕ್ಲಿಕ್ಕೆ ರೆಡಿಯಾಗಿದ್ದಾರೆ. ಇದರಲ್ಲಿ ಯಾರ ಪಟ್ಟು ಗೆಲ್ಲಬಹುದು, ಸತೀಶ್ ಜಾರಕಿಹೊಳಿ ಅವ್ರದ್ದು ಅಥವಾ DK Shivakumar ಅವ್ರದ್ದು? ಯಾರ ಮಾತನ್ನು ಹೈಕಮಾಂಡ್ ಕೇಳಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.